ನಮಸ್ಕಾರ ನಿಮ್ಮ ಏನು ಇವತ್ತು ನಮ್ಮ ಕರ್ನಾಟಕದ ಮಣ್ಣಿನ ಮಗನೇ ಅಂತ ಹೇಳಿ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡಿದ್ದ ನಮ್ಮ ದೇವೇಗೌಡ ಹುಟ್ಟು ಹಬ್ಬದ ವಿಶೇಷವಾಗಿ ಏನು ಹಿಂದಿನ ವರ್ಷ ನನ್ನ ಹನುಸನ್ನ ತಗೊಬಂದು ಹಬ್ಬಕ್ಕೆ ಶುಭ ಕೋರಿದ್ದೆ ಹಾಗೆ ಇದೇ ಈ ವರ್ಷನೂ ಕೂಡ ಬಂದು ಅವರಿಗೆ ಏನು ಎಂಟು ನಮಗೆ ತುಮಗೆರೆ ಹೋಗ್ಲಿ ಎಂಟು ವಿಶೇಷವಾಗಿ ಹಲಸು ಹಣ್ಣು ನಮಗೆ ದೊರೆತಿದೆ ಸೊ ಆ ಒಂದು ಎಂಟರಲ್ಲಿ ನಮ್ಮ ದೇವೇಗೌಡ ಅಪ್ಪಾಜಿ ಹೆಸರು ಹೊಂದಕ್ಕೆ ಇಡೋಣ ಅಂತೇಳಿ ನಾವು ಅಲಸು ಬೆಳೆಗಾರ ಸಂಘ ವತಿಯಿಂದ ತೀರ್ಮಾನ ಮಾಡಿದ್ವಿ ಸೊ ಅದಕ್ಕೆ ಇವತ್ತು ನಾವು ಮನೆ ದೇವೇಗೌಡರ ನಿವಾಸಕ್ಕೆ ಬಂದು ಅವರ ಹತ್ತು ರಕ್ಷಕರ ಅವರಿಗೆ ಈ ಒಂದು ಹಣ್ಣನ್ನ ಕೊಟ್ಟು ಅವ್ರಿಗೆ ಶುಭಾಶಯಗಳನ್ನ ಹಾರೈಸಕ್ಕೆ ಬಂದಿದ್ದೀನಿ ಏನು ಇವತ್ತು ಹುಟ್ಟು ಹಬ್ಬದ ಅಂಗವಾಗಿ ಅವರ ಹೆಸರು ಅಂತ ಹೇಳಿ ನಾವು ನಾಮಕರಣ ಮಾಡ್ತಾ ಇದೀವಿ ವಿಶೇಷವಾಗಿ ಅವರ ಹುಟ್ಟು ಹಬ್ಬಕ್ಕೆ ಎಂತಾನೆ ನಮಸ್ಕಾರ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟ ಒಂದು ವೇದಿಕೆ ರೂಪಿಸಿ ಆ ಒಂದು ವೇದಿಕೆಯಲ್ಲಿ ನಾವು ಅವರ ಹೆಸರನ್ನ ಹಲಸು ಹೆಸರನ್ನ ಆ ರಾಜ್ಯ ಮಟ್ಟ ದೇಶ ಮಟ್ಟಕ್ಕೆ ಒಂದು ಒಳ್ಳೆ ವೇದಿಕೆ ಮಾಡಿ ಚಾಲನೆಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಅವರು ಅವರ ನಿವಾಸಕ್ಕೆ ಈ ಒಂದು ಹಣ್ಣು ಹೋಗ್ತಾ ಇದೆ ನಮಸ್ಕಾರ ನಿಮ್ಮ ಪ್ರೀತಿಯ ಹಳ್ಳಿ ರೈತ ಅಂಬರೀಷ್